HRMS 2.0 ಅಂದ್ರೆ ಮಾನವ ಸಂಪನ್ಮೂಲ ನಿರ್ವಹಣಾ ವ್ಯವಸ್ಥೆಯ ಬಗ್ಗೆ ಮಾತಾಡೋಣ. ನೋಡಿ, ಸರ್ಕಾರಿ ನೌಕರರ ಸಂಬಳ, ಹಾಜರಾತಿ ಎಲ್ಲವನ್ನು ನಿಭಾಯಿಸೋಕೆ ಈ ಡಿಜಿಟಲ್ ಸಿಸ್ಟಮ್ ತುಂಬಾನೇ ಮುಖ್ಯ. ಇದರಲ್ಲಿ ನಾವು ತುಂಬಾ ಇಂಪಾರ್ಟೆಂಟ್ ಆದ ಎರಡು ಕೆಲಸಗಳನ್ನ ಗಮನಿಸೋಣ. ಒಂದು, ಉದ್ಯೋಗಿಯ ಅಟೆಂಡೆನ್ಸನ್ನ ಯಾಕೆ ಮತ್ತು ಹೇಗೆ ತಡೆಹಿಡಿಯೋದು ಅಂತ. ಇನ್ನೊಂದು, ಏನಾದರೂ ಬದಲಾವಣೆ ಆದರೆ ಸ್ಯಾಲರಿ ಬಿಲ್ಲನ್ನ ಮತ್ತೆ ರೀಪ್ರೊಸೆಸ್ ಮಾಡೋದು ಹೇಗೆ ಅಂತ. ಸರಿ, ಹಾಗಿದ್ರೆ ಶುರು ಮಾಡೋಣ ಬನ್ನಿ.
ಒಂದು ವಿಷಯವನ್ನ ಸ್ಪಷ್ಟಪಡಿಸ್ತೀನಿ. ನಾವು ಇಲ್ಲಿ ಕೊಡ್ತಿರೋ ಪ್ರತಿಯೊಂದು ಮಾಹಿತಿ ಕೂಡ ಕರ್ನಾಟಕ ಸರ್ಕಾರದ ಹಣಕಾಸು ಇಲಾಖೆ ಬಿಡುಗಡೆ ಮಾಡಿರೋ ಅಫಿಷಿಯಲ್ HRMS 2.0 user ಮ್ಯಾನ್ಯುಯಲ್ನಿಂದಾನೇ ತಗೊಂಡಿದ್ದು. ಹಾಗಾಗಿ ಇಲ್ಲಿರೋ ಪ್ರತಿಯೊಂದು ಸ್ಟೆಪ್ ಕೂಡ 100ಕ್ಕೆ 100 ಪಕ್ಕಾ ಮತ್ತು ನಂಬಿಕೆಗೆ ಅರ್ಹ.
ನಾವು ಈ ಸಂಪೂರ್ಣ ಪ್ರಕ್ರಿಯೆಯಿಂದ 5 ಭಾಗಗಳಲ್ಲಿ ತಿಳ್ಕೊಳ್ಳೋಣ. ಮೊದಲು ಅಟೆಂಡೆನ್ಸ್ ವಿತ್ಹೋಲ್ಡ್ ಮಾಡೋದು ಹೇಗೆ ಅಂತ ಶುರು ಮಾಡೋಣ. ಆಮೇಲೆ ಅದರ ಅಪ್ರೂವಲ್ ಸ್ಟೆಪ್ಸ್ ಏನು ಅಂತ ನೋಡೋಣ. ನಂತರ ಬಿಲ್ ರೀಪ್ರಾಸೆಸ್ ಮಾಡೋದು ಹೇಗೆ ಅಂತ ತಿಳ್ಕೊಂಡು ಕೊನೆಗೆ ಇದೆಲ್ಲ ಯಾಕೆ ಇಷ್ಟು ಮುಖ್ಯ ಅನ್ನೋದ್ರ ಬಗ್ಗೆ ಮಾತಾಡೋಣ. ಹಾಗಿದ್ರೆ ನಮ್ಮ ಮೊದಲ ಭಾಗ ಶುರು ಮಾಡೋಣ. ಒಬ್ಬ ನೌಕರನ ಹಾಜರಾತಿಯನ್ನ ತಡೆಹಿಡಿಯುವ ಪ್ರಕ್ರಿಯೆಯನ್ನ ಯಾರು ಶುರು ಮಾಡ್ತಾರೆ, ಅದನ್ನ ಹೇಗ್ ಮಾಡ್ತಾರೆ, ಬನ್ನಿ ನೋಡೋಣ. ನೋಡಿ, ಯಾವುದೇ ಒಂದು ಕೆಲಸ ಶುರು ಆಗ್ಬೇಕಾದ್ರೆ ಅದಕ್ಕೊಬ್ಬ ಪ್ರಾರಂಭಿಕರು ಅಥವಾ ಇನಿಷಿಯೇಟರ್ ಬೇಕು ಅಲ್ವಾ? ಅವರೇ ಈ ಪ್ರಕ್ರಿಯೆಗೆ ಚಾಲನೆ ಕೊಡೋದು, ಇವರೇ ಸಿಸ್ಟಮ್ನ ಮೊದಲ ಡೇಟಾವನ್ನ ಎಂಟರ್ ಮಾಡಿ ಮುಂದಿನ ಅಪ್ರೂವಲ್ಗೆ ಕಳಿಸೋ ಜವಾಬ್ದಾರಿ ಹೊತ್ತಿರ್ತಾರೆ. ಇನಿಷಿಯೇಟರ್ ಮಾಡಬೇಕಾದ ಮೊದಲ ಕೆಲಸ ಅಂದ್ರೆ ತಮ್ಮ ಯೂಸರ್ ನೇಮ್, ಪಾಸ್ವರ್ಡ್ ಹಾಕಿ ಲಾಗಿನ್ ಆಗೋದು. ಆಮೇಲೆ ಮೊಬೈಲ್ಗೆ ಬರೋ OTP ಹಾಕಿ ಒಳಗೆ ಹೋಗಬೇಕು. ಲಾಗಿನ್ ಆದ ಮೇಲೆ ಸ್ಕ್ರೀನ್ ಮೇಲೆ ಪೇರೋಲ್ ಅಂತ ಇರುತ್ತೆ, ಅದನ್ನ ಕ್ಲಿಕ್ ಮಾಡಿ ಅಟೆಂಡೆನ್ಸ್ ರಿಜಿಸ್ಟರ್ಗೆ ಹೋಗಿ ಅಲ್ಲಿ ವಿತ್ಹೋಲ್ಡ್ AR ಅನ್ನೋ ಆಪ್ಷನ್ ಸೆಲೆಕ್ಟ್ ಮಾಡ್ಕೋಬೇಕು.
ಇಲ್ಲಿಗೆ ಬಂದಾಗ ಆಫೀಸ್ನ ಎಲ್ಲಾ ನೌಕರರ ಲಿಸ್ಟ್ ಕಾಣಿಸುತ್ತೆ. ಈಗ ಯಾವ ನೌಕರನ ಅಟೆಂಡೆನ್ಸ್ ತಡೆಹಿಡಿಬೇಕೋ ಅವರ ಹೆಸರಿನ ಮುಂದೆ ಇರೋ ಎಡಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು, ಅಷ್ಟೇ. ಎಡಿಟ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ಒಂದು ಹೊಸ ಪೇಜ್ ಓಪನ್ ಆಗತ್ತೆ. ಅಲ್ಲಿ ಆಡ್ ವಿತ್ ಹೋಲ್ಡ್ ಅಂತ ಕ್ಲಿಕ್ ಮಾಡಿದ್ರೆ ಒಂದು ಚಿಕ್ಕ ಬಾಕ್ಸ್ ಬರುತ್ತೆ. ಇದರಲ್ಲಿ ಮೂರು ಮಾಹಿತಿ ತುಂಬಲೇಬೇಕು: ಯಾವ ತಾರೀಕಿನಿಂದ ಯಾವ ತಾರೀಕಿನವರೆಗೆ, ಮತ್ತು ಅತಿ ಮುಖ್ಯವಾಗಿ ಅದಕ್ಕೆ ಕಾರಣ ಏನು ಅಂತ ಸ್ಪಷ್ಟವಾಗಿ ಬರಿಬೇಕು.
ಸೊ ಇಲ್ಲಿ ಕಾರಣ ಕೊಡೋದು ಅನ್ನೋದು ಸುಮ್ಮನೆ ಒಂದು ಫಾರ್ಮ್ಯಾಲಿಟಿ ಅಲ್ವೇ ಅಲ್ಲ, ಇದು ತುಂಬಾ ಸೀರಿಯಸ್ ವಿಷಯ. ಯಾಕೆ ಗೊತ್ತಾ? ಇದು ಪಾರದರ್ಶಕತೆ ಮತ್ತು ಜವಾಬ್ದಾರಿಯನ್ನ ಖಚಿತಪಡಿಸುತ್ತೆ. ಮುಂದೆ ಯಾವಾಗಾದ್ರೂ ಯಾಕಪ್ಪ ಇವರ ಅಟೆಂಡೆನ್ಸ್ ತಡೆ ಹಿಡಿದ್ರಿ ಅಂತ ಯಾರಾದ್ರೂ ಕೇಳಿದ್ರೆ ಅದಕ್ಕೆ ಇದೇ ಅಧಿಕೃತ ದಾಖಲೆ ಆಗಿರುತ್ತೆ. ನೋಡಿ, ಅಷ್ಟು ಮುಖ್ಯ ಇದು.
ಕಾರಣವನ್ನ ಕೊಟ್ಟು ಸೇವ್ ಮಾಡಿದ ಮೇಲೆ ಎಲ್ಲಾ ಡೀಟೇಲ್ಸ್ ಸರಿ ಇದೆಯಾ ಅಂತ ಒಮ್ಮೆ ಚೆಕ್ ಮಾಡಿಕೊಂಡು ರಿಮಾರ್ಕ್ಸ್ ಬಾಕ್ಸ್ನಲ್ಲಿ ಏನಾದರೂ ಹೆಚ್ಚುವರಿ ಮಾಹಿತಿ ಇದ್ರೆ ಅದನ್ನ ಟೈಪ್ ಮಾಡಿ ಸಬ್ಮಿಟ್ ಬಟನ್ ಕ್ಲಿಕ್ ಮಾಡಬೇಕು. ಇಲ್ಲಿಗೆ ಇನಿಷಿಯೇಟರ್ ಕೆಲಸದ ಮೊದಲ ಹಂತ ಮುಗೀತು.
ಸರಿ, ಇನಿಷಿಯೇಟರ್ ಕೆಲಸ ಮುಗೀತು. ಈಗ ಮುಂದೇನಾಗತ್ತೆ?
ಈ ಪ್ರಕ್ರಿಯೆ ಮುಂದಿನ ಹಂತಕ್ಕೆ, ಅಂದ್ರೆ ವೆರಿಫಿಕೇಷನ್ ಮತ್ತು ಫೈನಲ್ ಅಪ್ರೂವಲ್ ಹಂತಕ್ಕೆ ಹೋಗುತ್ತೆ.
ಇನಿಷಿಯೇಟರ್ ಸಬ್ಮಿಟ್ ಮಾಡಿದ ರಿಕ್ವೆಸ್ಟ್ ನೇರವಾಗಿ ಪರಿಶೀಲಕರ ಅಥವಾ ವೆರಿಫೈಯರ್ ಹತ್ರ ಹೋಗುತ್ತೆ. ಅವರ ಕೆಲಸ ಏನು ಅಂದ್ರೆ, ಇನಿಷಿಯೇಟರ್ ಕಳಿಸಿದ ಮಾಹಿತಿ ರೂಲ್ಸ್ ಪ್ರಕಾರ ಇದೆಯಾ, ಕೊಟ್ಟಿರೋ ಕಾರಣ ಸರಿ ಇದೆಯಾ ಅಂತ ಚೆಕ್ ಮಾಡೋದು. ಇದು ಫಸ್ಟ್ ಲೆವೆಲ್ ಚೆಕಿಂಗ್ ಇದ್ದ ಹಾಗೆ. ವೆರಿಫೈಯರ್ ತಮ್ಮ ಲಾಗಿನ್ನಲ್ಲಿ ಬಂದಿರೋ ಈ ರಿಕ್ವೆಸ್ಟ್ ಅನ್ನ ಓಪನ್ ಮಾಡಿ ಎಲ್ಲಾ ಡೀಟೇಲ್ಸ್ ನೋಡ್ತಾರೆ. ಎಲ್ಲ ಸರಿ ಇದೆ ಅನ್ಸಿದ್ರೆ ಅಪ್ರೂವ್ ಮಾಡ್ತಾರೆ, ಏನಾದ್ರೂ ಸರಿಯಿಲ್ಲ ಅಂದ್ರೆ ರಿಜೆಕ್ಟ್ ಮಾಡ್ತಾರೆ. ಆದ್ರೆ ಒಂದು ಕಂಡೀಷನ್, ಅಪ್ರೂವ್ ಮಾಡ್ಲಿ ರಿಜೆಕ್ಟ್ ಮಾಡ್ಲಿ, ರಿಮಾರ್ಕ್ಸ್ನಲ್ಲಿ ಕಾರಣವನ್ನ ಬರೀಲೇಬೇಕು.
ವೆರಿಫೈಯರ್ ಅಪ್ರೂವ್ ಮಾಡಿದ್ಮೇಲೆ ರಿಕ್ವೆಸ್ಟ್ ಕೊನೆಯ ಹಂತಕ್ಕೆ ಹೋಗುತ್ತೆ, ಅಂದ್ರೆ ಅನುಮೋದಕರ ಅಥವಾ ಅಪ್ರೂವರ್ ಹತ್ರ. ಇವರೇ ಫೈನಲ್ ಬಾಸ್. ಇವರಿಗೆ ಇನಿಷಿಯೇಟರ್ ಏನ್ ಹೇಳಿದ್ರು, ವೆರಿಫೈಯರ್ ಯಾಕೆ ಅಪ್ರೂವ್ ಮಾಡಿದ್ರು ಅನ್ನೋ ಸಂಪೂರ್ಣ ಕಥೆ ಕಾಣಿಸುತ್ತೆ.
ಅಪ್ರೂವರ್ ಎಲ್ಲವನ್ನು ಕೂಲಂಕಷವಾಗಿ ನೋಡಿ ಅಪ್ರೂವ್ ಅಥವಾ ರಿಜೆಕ್ಟ್ ಮಾಡ್ತಾರೆ. ಅವರು ಅಪ್ರೂವ್ ಮಾಡಿದ್ರೆ ಮಾತ್ರ ಆ ನೌಕರನ ಹಾಜರಾತಿಯನ್ನ ಅಫಿಷಿಯಲ್ ಆಗಿ ತಡೆಹಿಡಿದು ಸ್ಯಾಲರಿ ಪ್ರಾಸೆಸ್ನಲ್ಲಿ ಪರಿಗಣಿಸಲಾಗುತ್ತೆ. ಒಂದು ವೇಳೆ ಅವರು ರಿಜೆಕ್ಟ್ ಮಾಡಿದ್ರೆ ಆ ರಿಕ್ವೆಸ್ಟ್ ಮತ್ತೆ ವಾಪಸ್ ಇನಿಷಿಯೇಟರ್ ಹತ್ರನೇ ಹೋಗುತ್ತೆ.
ಸರಿ, ಇದು ಅಟೆಂಡೆನ್ಸ್ ತಡೆಹಿಡಿಯುವ ಪ್ರಕ್ರಿಯೆ ಆಯಿತು. ಇದರಲ್ಲಿ ಮೂರು ಹಂತಗಳಿವೆ. ಆದರೆ ಸಮಸ್ಯೆ ಅಟೆಂಡೆನ್ಸ್ನದಲ್ಲ, ಬದಲಾಗಿ ಆಲ್ರೆಡಿ ಜನರೇಟ್ ಆದ ಬಿಲ್ನಲ್ಲೇ ಏನಾದರೂ ತಿದ್ದುಪಡಿ ಮಾಡಬೇಕಾಗಿದ್ರೆ ಏನ್ ಮಾಡೋದು? ಅದಕ್ಕಾಗಿಯೇ ಇರೋದು ನಮ್ಮ ಎರಡನೇ ಪ್ರಮುಖ ಕೆಲಸ, ಬಿಲ್ ಮರುಸಂಸ್ಕರಣೆ.
ಇಲ್ಲಿ ಒಂದು ಮುಖ್ಯ ವ್ಯತ್ಯಾಸವನ್ನ ಗಮನಿಸಲೇಬೇಕು. ಅಟೆಂಡೆನ್ಸ್ ವಿತ್ಹೋಲ್ಡ್ ಮಾಡೋದು ಮೂರು ಜನರ ಕೆಲಸ, ಅಂದ್ರೆ 3 ಸ್ಟೆಪ್ ಪ್ರಾಸೆಸ್. ಆದರೆ ಬಿಲ್ ರೀಪ್ರಾಸೆಸ್ ಮಾಡೋದು ತುಂಬಾ ಸಿಂಪಲ್. ಇದು ಸಿಂಗಲ್ ಸ್ಟೆಪ್ ಪ್ರಾಸೆಸ್. ಇಲ್ಲಿ ಕೇವಲ ಇನಿಷಿಯೇಟರ್ ಪಾತ್ರ ಮಾತ್ರ ಇರುತ್ತೆ, ವೆರಿಫೈಯರ್, ಅಪ್ರೂವರ್ ಹಂತಗಳೇ ಇರಲ್ಲ. ಈ ಕೆಲಸವನ್ನ ಶುರು ಮಾಡೋಕೆ ಇನಿಷಿಯೇಟರ್ ತಮ್ಮ ಲಾಗಿನ್ನಿಂದ ಪೇರೋಲ್ಗೆ ಹೋಗಿ ಅಲ್ಲಿ ಡ್ರಾಫ್ಟ್ ಪೇಬಲ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಆಮೇಲೆ ಯಾವ ತಿಂಗಳು, ಯಾವ ವರ್ಷದ ಬಿಲ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕು.
ಆಗ ಆ ತಿಂಗಳ ಎಲ್ಲ ಡ್ರಾಫ್ಟ್ ಸ್ಯಾಲರಿ ಬಿಲ್ಗಳ ಲಿಸ್ಟ್ ಕಾಣಿಸುತ್ತೆ. ಇನಿಷಿಯೇಟರ್ ಯಾವ ಬಿಲ್ಲನ್ನ ರೀಪ್ರೊಸೆಸ್ ಮಾಡಬೇಕೋ ಅದರ ಪಕ್ಕದಲ್ಲಿರೋ ಚಿಕ್ಕ ಬಾಕ್ಸ್ಗೆ ಟಿಕ್ ಹಾಕಿ ಮೇಲೆ ಕಾಣಿಸೋ ರೀಪ್ರೊಸೆಸ್ ಪೇ ಬಿಲ್ ಬಟನನ್ನ ಕ್ಲಿಕ್ ಮಾಡಬೇಕು.
ಆದ್ರೆ ಒಂದ್ ನಿಮಿಷ, ಸರಿಯಾದ ಬಿಲ್ಲನ್ನೇ ಸೆಲೆಕ್ಟ್ ಮಾಡಿದೀರಾ ಅಂತ ಕನ್ಫರ್ಮ್ ಮಾಡ್ಕೊಳ್ಳೋದು ತುಂಬಾನೇ ಮುಖ್ಯ. ಯಾಕಂದ್ರೆ ಅಪ್ಪಿತಪ್ಪಿ ಬೇರೆ ಯಾವುದೋ ಬಿಲ್ ರೀಪ್ರಾಸೆಸ್ ಆದ್ರೆ ಸಂಬಳ ಪಾವತಿಯಲ್ಲಿ ದೊಡ್ಡ ಗೊಂದಲ ಆಗ್ಬಿಡ್ಬೋದು. ನೋಡಿ, ಇದೇ ಕಾರಣಕ್ಕೆ ಸಿಸ್ಟಮ್ ತುಂಬಾ ಸ್ಮಾರ್ಟ್ ಆಗಿದೆ. ರೀಪ್ರಾಸೆಸ್ ಬಟನ್ ಒತ್ತಿದ ತಕ್ಷಣ ಅದು ಒಂದು ವಾರ್ನಿಂಗ್ ಕೊಡುತ್ತೆ, "Are you sure you want to reprocess paybill?" ಅಂತ. ಇಲ್ಲಿ ನಾವು ಮತ್ತೊಮ್ಮೆ ಯೋಚನೆ ಮಾಡಿ ಎಲ್ಲ ಸರಿ ಇದೆ ಅಂದ್ರೆ ಎಸ್ ಅಂತ ಕ್ಲಿಕ್ ಮಾಡಬೇಕು. ಇದು ಒಂದು ಸೇಫ್ಟಿ ಮೆಜರ್ ಇದ್ದಾಗೆ. ಎಸ್ ಅಂತ ಕ್ಲಿಕ್ ಮಾಡಿದ್ಮೇಲೆ ಸಿಸ್ಟಮ್ ತನ್ನ ಕೆಲಸ ಶುರು ಮಾಡುತ್ತೆ. ಕೆಲವು ಕ್ಷಣಗಳ ನಂತರ "The bill has been reprocessed successfully" ಅಂತ ಒಂದು ಮೆಸೇಜ್ ಬರುತ್ತೆ. ಆಗ ಓಕೆ ಅಂತ ಕ್ಲಿಕ್ ಮಾಡಿದ್ರೆ ನಮ್ಮ ಕೆಲಸ ಸಂಪೂರ್ಣವಾಗಿ ಮುಗೀತು ಅಂತ ಅರ್ಥ.
ಹಾಗಾದ್ರೆ ಈ ಥರದ ಡಿಜಿಟಲ್ ಪ್ರಾಸೆಸ್ಗಳು ನಮ್ಮ ಆಡಳಿತದಲ್ಲಿ ಯಾಕೆ ಇಷ್ಟು ಮುಖ್ಯ? ಇದರ ಹಿಂದಿನ ಉದ್ದೇಶವಾದ್ರೂ ಏನು? ಅದನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಣ ಬನ್ನಿ.
ನೋಡಿ, ಈ ಇಡೀ ಸಿಸ್ಟಮ್ ಮೂರು ಮುಖ್ಯ ಕಂಬಗಳ ಮೇಲೆ ನಿಂತಿದೆ. ಒಂದು, ಪಾರದರ್ಶಕತೆ, ಯಾಕಂದ್ರೆ ಪ್ರತಿಯೊಂದು ಆಕ್ಷನ್ಗೂ ಕಾರಣವನ್ನ ರೆಕಾರ್ಡ್ ಮಾಡಲಾಗುತ್ತೆ. ಎರಡು, ಹೊಣೆಗಾರಿಕೆ, ಯಾಕಂದ್ರೆ ಪ್ರತಿ ಹಂತದಲ್ಲೂ ಯಾರು ಜವಾಬ್ದಾರರು ಅನ್ನೋದು ಸ್ಪಷ್ಟವಾಗಿರುತ್ತೆ. ಮತ್ತು ಮೂರು, ನಿಖರತೆ, ಯಾಕಂದ್ರೆ ಮಲ್ಟಿ ಲೆವೆಲ್ ಚೆಕಿಂಗ್ ಇರೋದ್ರಿಂದ ತಪ್ಪುಗಳಾಗೋದು ತುಂಬಾ ಕಡಿಮೆ.
ಈ ವಿವರಣೆಯನ್ನ ಮುಗಿಸೋಕೆ ಮುಂಚೆ ಒಂದು ಪ್ರಶ್ನೆಯನ್ನ ನಿಮ್ಮ ಮುಂದೆ ಇಡ್ತೀನಿ. HRMS 2.0 ನಂತಹ ಡಿಜಿಟಲ್ ಸಿಸ್ಟಮ್ಗಳನ್ನ ರಜೆ ಮ್ಯಾನೇಜ್ಮೆಂಟ್ ಅಥವಾ ಆಸ್ತಿ ವಿವರಗಳಂತಹ ಬೇರೆ ಸರ್ಕಾರಿ ಪ್ಲಾಟ್ಫಾರ್ಮ್ಗಳ ಜೊತೆ ಹೇಗೆ ಇನ್ನಷ್ಟು ಚೆನ್ನಾಗಿ ಲಿಂಕ್ ಮಾಡಬಹುದು? ಹೀಗೆ ಮಾಡಿದ್ರೆ ಆಡಳಿತವನ್ನ ಇನ್ನೂ ಹೆಚ್ಚು ದಕ್ಷ ಮತ್ತು ಪಾರದರ್ಶಕ ಮಾಡಕ್ಕೆ ಸಾಧ್ಯ ಆಗುತ್ತಾ? ಇದರ ಬಗ್ಗೆ ಯೋಚಿಸಿ.